ಮುಷ್ಕರ ಮುಂದುವರಿಯುತ್ತಾ ಇಲ್ವಾ? ಸಾರಿಗೆ ಮುಖಂಡರ ಸಭೆಯಲ್ಲಿ ಹೊರಬೀಳುತ್ತೆ ನಿರ್ಧಾರ. ಶೇಷಾದ್ರಿಪುರಂನ ಎಐಟಿಯುಸಿ ಕಚೇರಿಯಲ್ಲಿ ಸಭೆ ನಡೀತಾ ಇದೆ. ಅನಂತ ಸುಬ್ಬರಾವ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ. ಈ ಸಭೆಯಲ್ಲಿ ಆರು ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಕೋರ್ಟ್ ನೋಟಿಸ್ ಬಗ್ಗೆ ಚರ್ಚೆಯ, ಮುಷ್ಕರವನ್ನ ನಡೆಸಬೇಕಾ ಬೇಡವಾ ಅನ್ನೋದ್ರ ಕುರಿತು ಕೂಡ ಚರ್ಚೆಗಳಾಗ್ತಾ ಇದೆ. ಮುಷ್ಕರ ಕೈ ಬಿಡೋದಾದ್ರೆ ಏನೆಲ್ಲ ಡಿಮ್ಯಾಂಡ್ ಅನ್ನ ಮಾಡಬೇಕು, ಸರ್ಕಾರದ ಮುಂದಿಡುವಂತಹ ಬೇಡಿಕೆಗಳ ಬಗ್ಗೆ ಚರ್ಚೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಸೊ ಹಾಗಾಗಿ ಈ ಮುಷ್ಕರವನ್ನ ನಡೆಸಬೇಕಾ ಬೇಡವಾ ಅನ್ನೋದ್ರ ಕುರಿತು ಚರ್ಚೆಗಳು ಕೂಡ ಆಗ್ತಾ ಇದೆ. ಯಾಕಂತಂದ್ರೆ ಕೋರ್ಟ್ ಈಗಾಗ್ಲೇ ಹೇಳಿದೆ, ಒಂದು ದಿನಗಳ ಕಾಲ ಮುಂದೂಡಿಕೆಯನ್ನ ಮಾಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿತ್ತು. ಬಟ್ ಅಧಿಕೃತವಾಗಿ ಏನು ಹೇಳಿರ್ಲಿಲ್ಲ. ಸೊ ಸೂಚನೆಯ ಮೇರೆಗೆ ಅದ್ಯಾವುದೇ ರೀತಿಯಾದಂತಹ ವಿಚಾರಗಳು ನಮ್ಮ ಗಮನಕ್ಕೆ ಬಂದಿರಲಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಸೊ ಹಾಗಾಗಿ ಇದೀಗ ಶೇಷಾದ್ರಿಪುರಂನ ಎಐಟಿಯುಸಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಲಾಗ್ತಾ ಇದೆ. ಸಭೆ ನಡೆಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಆರು ಸಂಘಟನೆಗಳ ಮುಖಂಡರು ಏನು ಭಾಗಿಯಾಗಿದ್ದಾರೋ, ಏನ್ ತೀರ್ಮಾನವನ್ನ ತೆಗೆದುಕೊಳ್ತಾರೋ ಅನ್ನೋದ್ರ ಮುಂದೆ ಇದೀಗ ಮುಷ್ಕರ ಮುಂದುವರಿಯುತ್ತೋ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಈಗಾಗಲೇ ಆಯಾ ಭಾಗಗಳಲ್ಲಿ ಒಂದಷ್ಟು ಕಡೆಗಳಲ್ಲಿ ನೌಕರರು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಸೊ ಹಾಗಾಗಿ ಅಲ್ಲಲ್ಲಿ ಪ್ರಯಾಣಿಕರು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ಎಲ್ಲೂ ಕೂಡ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ K S R T C almost B M T C ಬಸ್ಗಳು ಕೂಡ ರಸ್ತೆಗಿಳಿದಿಲ್ಲ. ಸಹಜವಾಗಿಯೇ ಇದೀಗ ಪ್ರಯಾಣಿಕರಿಗೆ ಗೊಂದಲಗಳು ಕೂಡ ಉಂಟಾಗಿದೆ.
ಎಲ್ಲ ನಿಮಗೋಸ್ಕರನೇ ವೇಟಿಂಗ್
ಬೆಳಗ್ಗೆಯಿಂದಲೂ ಕೂಡ ಖಾಸಗಿ ಬಸ್ಗಳನ್ನ ಕೂಡ ಅವಲಂಬಿತರಾಗ್ತಾ ಇದ್ದಾರೆ. ಈಗ ಅವರಿಗೆ ಹಿಂಬಡ್ತಿಯನ್ನ ನೀಡಬೇಕು ಅಂತ ಹೇಳಿ ಮುಷ್ಕರವನ್ನ ಮಾಡಲಾಗ್ತಾ ಇದೆ. ಸೊ ಬಟ್ ಆದ್ರೆ ಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಮುಂದೂಡಿಕೆ ಮಾಡಿ ಅಂತ ಕೂಡ ಹೇಳಲಾಗಿತ್ತು. ಏನ್ ತೀರ್ಮಾನವನ್ನ ಕೈಗೊಳ್ಳಬಹುದು ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ.
ಸರ್, ಎಲ್ಲ ನಿಮಗೋಸ್ಕರನೇ ವೇಟಿಂಗ್.
ಈ ಟೈಮೆಲ್ಲ ವಾಯ್ಸ್ ಎಲ್ಲ ಇವ್ರ ಪ್ರಭಾವ. ಟಿ ವಿ ಪ್ರಕಾರ ಮುಖ್ಯಮಂತ್ರಿಗಳು ಟ್ರಾನ್ಸ್ಪೋರ್ಟ್ ಪಾಲಿಸಿ.
ಆಮೇಲೆ ನಮ್ಮ ಅಣ್ಣನ ಮಗನ ಮಗ ಒಬ್ಬ ಇಪ್ಪತ್ತೇಳು ವರ್ಷ.